ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನಿದ್ದೀನಿ ಒಂದು ಮಾನ್ಸ್ಟರ್ ಟ್ರಕ್ನೊಂದಿಗೆ. ಯಾವುದು ಅಂತ ಕೇಳಿದ್ರೆ Bolero LX 2007 model. ನೋಡ್ತಾ ಇದ್ದೀರಾ, ಬೊಲೆರೋ LX ಒಂದು ಆಫ್ ರೋಡ್ ಮಷೀನ್ ಆಗಿರುತ್ತಿದು. ಸೊ ಗಾಡಿ ನೋಡ್ಬೋದು ಯಾವ ಥರ ಇದೆ ಅಂತ. ಈ ಥರ ಗಾಡಿ ಸುಮಾರು ಜನ ಸ್ಟಾಕ್ ಕಂಡೀಷನಲ್ಲಿ ಇಟ್ಟಿರೋದು ನೋಡಿದ್ದೀನಿ. ಬಟ್ ಈಗಿನ ಯಂಗ್ಸ್ಟರ್ಸ್ಗಳು ಈ ಗಾಡಿನ ಕಂಪ್ಲೀಟಾಗಿ ಈ ಥರ ಒಂದು ಆಫ್ ರೋಡ್ ರೀತಿಯಲ್ಲಿ ಮಾಡಿಫೈ ಮಾಡ್ಕೊಂಡು ಯೂಸ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಆಗಿ ಹೇಳಬೇಕು ಅಂದರೆ ಮಹೀಂದ್ರ ತಾರಿಗೆ ಕಂಪೇರ್ ಮಾಡಿದ್ರೆ ಇದು one of the best option ಅಂತಲೇ ಹೇಳ್ತೀನಿ. ಮಹೀಂದ್ರದಲ್ಲಿ ಅರ್ಮದಾ ಜೀಪ್ಸ್ ಅಂತ ಬರ್ತಿತ್ತು. ಸೊ ಅರ್ಮದಾ ಆದಮೇಲೆ ನೆಕ್ಸ್ಟ್ ಬೊಲೆರೋ ಅಂತ ಬಂತು. ಇದು ಅಪ್ಗ್ರೇಡ್ ಆಗಿರೋಂಥ ಒಂದು ಗಾಡಿ ಆ್ಯಕ್ಚುಲಿ ಇದು. ಸೊ ಬಂಪರ್ಸ್ ಎಲ್ಲ ಎಷ್ಟು ಹೈ ಆಗಿ ರೇಸ್ ಮಾಡಿಟ್ಟಿದ್ದಾರೆ ನೋಡಿ. ಸೊ ಯಾವುದೇ ಥರ ಆಬ್ಸ್ಟಿಕಲ್ಸ್ ಬಂದ್ರೂ ಅದನ್ನು ಈಸಿಯಾಗಿ ಪಾಸ್ ಮಾಡ್ಕೊಂಡು ಹೋಗ್ಬೋದು ನಾವು. ಸೊ ಈ ಗಾಡಿ ಲುಕ್ಕೇ ಒಂಥರ ಡಿಫ್ರೆಂಟು. ಸೊ ಟೈರ್ಸ್ ಎಲ್ಲ ಕಂಪ್ಲೀಟ್ ಆಫ್ ರೋಡ್ ಟೈರ್ಸ್ ಹಾಕಿದ್ದಾರೆ ಇದಕ್ಕೆ. ಸೊ ಟ್ರಾವಿಯಾ MT tyres ಇದೆ. ಸೊ ಟೈರ್ ಸೈಜ್ ನೋಡೋದಾದರೆ ಇದು 31 into 10 15 R 16 15. So basically 15 inch steel wheels ಆಗಿರುತ್ತೆ. ಅದ್ರ ಮೇಲೆ ಒಂದು ಆಫ್ ರೋಡ್ ಟೆರೆನ್ ಟೈರ್ಸ್ನ ಕೂರಿಸಿದ್ದಾರೆ. ಸೊ ಈ ಒಂದು ಗಾಡಿ ನೀವು ಏನು ನೋಡ್ತಾ ಇದ್ದೀರಾ, ಇದು ಒಂದು 4 cylinder diesel engine, 2500 cc, basically 2.5 litre engine ಆಗಿರುತ್ತೆ. ಸೊ ಮ್ಯಾಕ್ಸಿಮಮ್ ಪವರ್ ನೋಡೋದಾದ್ರೆ 68 BHP ಇರುವಂಥ ಒಂದು ಗಾಡಿ ಇದು. ಟಾರ್ಕ್ ಎಷ್ಟು ಅಂತ ಕೇಳಿದ್ರೆ 138 at 2000 RPM. So ಇದ್ರ ಮೈಲೇಜ್ ಎಷ್ಟು ಅಂತ ಕೇಳಿದ್ರೆ ಕಂಪ್ನಿ ಕ್ಲೇಮ್ ಮಾಡೋದು 9.76 ಅಂತ. ಬಟ್ ಅಷ್ಟು ಬರೋದು ಡೌಟು ಈ ಒಂದು ಕಂಡೀಷನಲ್ಲಿ, ಯಾಕಂದರೆ ಇದು ಕಂಪ್ಲೀಟ್ ಮಾಡಿಫಿಕೇಷನ್ ಆಗಿರೋದ್ರಿಂದ 4x4 vehicle ಬೇರೆ. ಸೊ ಮೈಲೇಜ್ ಕಡಿಮೆ ಇರುತ್ತೆ. ಹಾಗೂ ಗೇರ್ಸ್ ಎಷ್ಟು ಅಂತ ಕೇಳಿದ್ರೆ 5 speed transmission, manual transmission ಆಗಿರುತ್ತೆ. ಲೆಂತ್ ನೋಡೋದಾದ್ರೆ 4056 mm ಆಗಿರುತ್ತೆ. ಸೊ ಈ ಗಾಡಿ ಎಷ್ಟು ಅಗಲ ಇದೆ ಅಂತ ಕೇಳಿದ್ರೆ ಆಲ್ಮೋಸ್ಟ್ ಆಲ್ 1660 mm ಆಗಿರುತ್ತೆ. ಹೈಟು, ಇದರ ಹೈಟ್ ಬಂದು 1880 mm. ಬಟ್ ಇದೊಂದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಿದೆ, ಇವಾಗ 2100 ತನಕ ಬರುತ್ತಿದ್ದು. ವೀಲ್ ಬೇಸ್ ನೋಡೋದಾದ್ರೆ 2680 mm ಇದೆ. ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಎಷ್ಟು ಅಂತ ಕೇಳಿದ್ರೆ 60 ಲೀಟರ್ಸ್ ಆಗಿರುತ್ತೆ. ಸೊ ಹಿಂದ್ಗಡೆ ಬ್ರೇಕ್ಸ್ ನೋಡೋದಾದ್ರೆ ಡ್ರಮ್ ಬ್ರೇಕು, ಮುಂದ್ಗಡೆ ನೋಡೋದಾದ್ರೆ ಡಿಸ್ಕ್ ಬ್ರೇಕ್ ಇರುತ್ತೆ. ಸೊ ಸ್ನೇಹಿತರೆ, ಸ್ಪೆಸಿಫಿಕೇಶನ್ನ ಸೈಡಿಗೆ ಇಟ್ಬಿಟ್ಟು ಇವಾಗ ಬೇಸಿಕ್ ಫೀಚರ್ಸ್ ಬಗ್ಗೆ ಮಾತಾಡ್ತೀನಿ. ಬೇಕಂದರೆ ಈ ಒಂದು ಗಾಡಿ ಬಂದು ಕಂಪ್ಲೀಟ್ ಮಾಡಿಫೈ ಆಗಿರೋದು. ಸೊ ಇದು 5 ಡೋರು ಬೊಲೆರೋ ಆಗಿರುತ್ತೆ. ಸೊ ಡ್ರೈವಿಂಗ್ ಸೀಟಲ್ಲಿ ನೋಡೋದಾದ್ರೆ ಸಿಂಪಲ್ ಆಗಿ ಒಂದು ಅನಲಾಗ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಅದರಲ್ಲಿ ಎಷ್ಟು ಸ್ಪೀಡ್ ಹೋಗುತ್ತೆ ಹಾಗೂ ಎಷ್ಟು ಕಿಲೋಮೀಟರ್ ಓಡಿಸಿದ್ದೀವಿ. ಇಲ್ಲಿ ನೋಡೋದಾದ್ರೆ ಫ್ಯೂಯಲ್ ಗೇಜ್ ಇದೆ ಹಾಗೂ ಇಂಡಿಕೇಟರ್ ಲೈಟ್ಸು, ಆಮೇಲೆ ಇಂಜಿನ್ ವಾರ್ನಿಂಗ್ ಸಿಂಬಲ್ಲು. ತುಂಬ ಬೇಸಿಕ್ ಆಗಿದೆ ಫೀಚರ್ಸು, ತುಂಬ ಹೈಫೈ ಫೀಚರ್ಸ್ ಅಂತ ಏನಿಲ್ಲ. ಸೊ ಈ ಗಾಡಿ AC ಕೂಡ ಇದೆ. AC ಕೂಡ ನಾವು ಯೂಸ್ ಮಾಡ್ಕೊಬೋದು. 4 ವೆಂಟ್ಸ್ ಇದೆ. ಅದಲ್ದಲ್ಲೇ ಇಲ್ಲೊಂದು ಗ್ರ್ಯಾಬ್ ಕೊಟ್ಟಿದ್ದಾರೆ ನೀಟಾಗಿ ಇಟ್ಕೊಳೋದಕ್ಕೆ. ಸೊ 2 ವೈಪರು ಹಾಗೂ ಹಾರ್ನ್ ಯಾವ ಥರ ಇದೆ ಕೇಳಿಸ್ಕೊಳೋಣ.
<laughs> ಗಾಡಿಗೆ ತಕ್ಕಂಗೆ ಮ್ಯಾಚ್ ಆಗಿಲ್ಲ, ಬಟ್ it's okay. So ಇವಾಗ ಇದು ಬಂದು ಈಸಿ 7 ಸೀಟರ್ ಅಂತ ಹೇಳ್ಬೋದು. ಯಾಕೆಂದರೆ 1, 2, 3, 4, 5, 6, 7 ಲಾಸ್ಟಲ್ಲಿ ಇದೆ ನೋಡಿ. ಇದೊಂದು 7 ಸೀಟರ್ ಆಫ್ ರೋಡ್ ಮಷೀನ್ ಆಗಿರುತ್ತೆ. 7 ಜನ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಈಗಿನ ಕಾಲದಲ್ಲಿ ತಾರ್ ಕೂಡ ಇದೆ, ಬಟ್ ಅದರಲ್ಲಿ ಇಷ್ಟು ಸ್ಪೇಸ್ ಇಲ್ಲ ತಾರಲ್ಲಿ. ಸೊ ಇದು ಬಂದು ಆಲ್ಮೋಸ್ಟ್ ಅಲ್ಲಿ ನಿಮಗೆ ಬೊಲೆರೋನ ಕಂಪ್ಲೀಟಾಗಿ ಮಾಡಿಫೈ ಮಾಡಿರೋದ್ರಿಂದ ಇದು one of the beautiful machine ಆಗಿರುತ್ತೆ. ನನಗೂ ಈ ಬೊಲೆರೋ ತೊಗೊಬೇಕು ಅಂತ ಭಾಳ ಆಸೆ ಐತಿ, ಇದೇ ಥರ ತೊಗೊಂಡೊಂದು ಮಾಡಿಫಿಕೇಶನ್ ಮಾಡ್ಸೋಣ ಅಂತ. But any which way tribal Sanjay ಹತ್ರ ಇದ್ದರೆ ನಂದು ಇದ್ದಂಗೆ ಲೆಕ್ಕ. ಸೊ ಇವಾಗ ನೋಡಿ, ತೊಗೊಂಬಂದಿದ್ದೀನಿ ಗಾಡಿನ ನಾನು. ಸೊ ಲಿವರ್ಸ್ ಬಗ್ಗೆ ನೋಡೋದಾದರೆ ಇಲ್ಲಿ ಇದೆ ನೋಡಿ, ಇದು ಉಲ್ಟಾ ಆಗಿದೆ ಅಷ್ಟೇ. ಸೊ 1 2 3 4 5 ಪ್ಲಸ್ ಒಂದು ರಿವರ್ಸ್ ಇರುತ್ತೆ. ಸೊ 4x4 liver ಇಲ್ಲಿರುತ್ತೆ. ಸೊ ಇದೊಂದು ಮ್ಯಾನುವಲ್ ಗಾಡಿ ಆಗಿರೋದ್ರಿಂದ ಕ್ಲಚ್ಚು, ಬ್ರೇಕು, ಆಕ್ಸಿಲೇಟರ್ ಇದೆ. ತುಂಬ ಸ್ಪೇಷಿಯಸ್ ಆಗಿದೆ, ಆರಾಮಾಗಿ ಕಂಫರ್ಟಬಲ್ ಆಗಿ ಕುತ್ಕೊಂಡು ಓಡಿಸ್ಬೋದು ಗಾಡಿನ. ಸೊ ಇದನ್ನು ನಾವು ಇವಾಗ ಟ್ರೈಬಲ್ ಅಡ್ವೆಂಚರ್ ಟ್ರ್ಯಾಕಲ್ಲಿ ಕೂಡ ನಾವು ಇವಾಗ ಓಡಿಸ್ಕೊಂಡು ಬಂದು ಇಲ್ಲಿ ನಿಲ್ಸಿದ್ದೀವಿ. ಸೊ ಇಲ್ಲಿ ನೋಡ್ಬೋದು ಯಾವ ಥರ ಇದೆ ಟ್ರ್ಯಾಕ್ ಅಂತ. ಸೊ ನಮ್ಮ ಸ್ವಾತಿ ಅವ್ರು ಕೂಡ ಇದ್ದಾರೆ. ಈ ಗಾಡಿನ ಅವ್ರು ಕೂಡ ರಿವ್ಯೂ ಮಾಡ್ತಾರೆ. ಸೊ ಅವ್ರ ಚಾನಲ್ನು ಹೋಗಿ ಒಂದ್ಸತಿ ನೋಡಿ ಯಾವ ಥರ ಅವರು ಕೂಡ ರಿವ್ಯೂ ಮಾಡ್ತಿರೋದು. ಮೇಡಮ್, ನಿಮ್ಮದು ಫಸ್ಟ್ ಅಲ್ಲ ಕಾರ್ ರಿವ್ಯೂ?
ಹಾ, ಫಸ್ಟ್ ಕಾರ್ ಇದು.
ಫಸ್ಟ್ ಕಾರ್ ರಿವ್ಯೂನ ಇದು? ಅದು ಯಾವುದು ಬೊಲೆರೋ ಅಲ್ಲ?
ಹೌದು.
ಏನು ಸಮಾಚಾರ, ಮ್ಯಾಚಿಂಗ್ ಹಾಕೊಂಡ್ ಬಂದ್ಬಿಟ್ಟಿದ್ದೀರಲ್ಲ ಅದೇ ಕಲರಿಗೆ?
ಅದು ಹಂಗೆ ಹಂಗೆ ಲವ್.
<laughs> ಸೊ ಅದೇ ಸ್ನೇಹಿತರೆ, ಇವಾಗ ಇದು ಒಂದು ಕಂಪ್ಲೀಟ್ ಆಫ್ ರೋಡ್ ಮಿಷಿನ್ ಆಗಿರೋದ್ರಿಂದ ಇದ್ರದ್ದು ಕಂಪ್ಲೀಟ್ ಹೈಟ್ ಕೂಡ ಇನ್ಕ್ರೀಸ್ ಮಾಡಿರೋದ್ರಿಂದ ಒಂದು ಸ್ಟೆಪ್ ಮೇಲೆ ಲಿಟ್ರಲಿ ನಾವು ಹತ್ಕೊಂಡು ಹೋಗೋಂಥ ಒಂದು ಫೀಲು. ಸೊ ಹಿಂದ್ಗಡೆ ಕುತ್ಕೊಂಡವರಿಗೆ ಯಾವ ಥರ ಕಂಫರ್ಟ್ ಇದೆ ಅಂತ ನೋಡ್ಬಿಡೋಣ ಬನ್ನಿ. ಇಲ್ಲಿ ನೋಡಿ, ಯಪ್ಪ, ಸೊ ಲಿಟ್ರಲಿ ಹಿಂಗೆ ಹತ್ತಿ ಕುತ್ಕೊಬೇಕಾಗತ್ತೆ ನೋಡಿ. ಆರಾಮಾಗಿ ಕುತ್ಕೊಂಡಿದ್ದೀನಿ ನಾನಂತೂ. ನೋಡಿದ್ರಲ್ಲ, ಕಂಫರ್ಟಬಲ್ ಆಗಿದೆ. ಮೂರು ಜನ, ನನ್ನಂಥವ್ರು ಮೂರು ಜನ ಆಗಲ್ಲ, ನನ್ನಂಥವ್ನು ಇನ್ನೊಬ್ಬ ಕುತ್ಕೊಬೋದು, ಕಂಫರ್ಟಬಲ್ ಆಗಿ ಕುತ್ಕೊಬೋದು. ತೆಳ್ಳಗಿರೋರು ಮೂರು ಜನ ಆರಾಮಾಗಿ ಕುತ್ಕೊಬೋದು. ಹಾಗೂ ಇಲ್ಲಿ ಹಿಂದ್ಗಡೆನೂ ಕೂಡ ಸ್ಪೇಸ್ ಇದೆ, ಅದನ್ನು ತೋರಿಸ್ತೀನಿ. ಎಲ್ಲ ಮ್ಯಾನ್ಯುವಲ್ ಆಗಿರುತ್ತೆ. ವಿಂಡೋಸ್ ಎಲ್ಲ ಅಪ್ ಆ್ಯಂಡ್ ಡೌನ್ ಮಾಡೋದೆಲ್ಲ ಕಂಪ್ಲೀಟ್ ಮ್ಯಾನ್ಯುವಲ್ ಆಗಿರುತ್ತೆ, ಫ್ರಂಟು ಬ್ಯಾಕು ಎರಡು ಕೂಡ. ಸೊ ಇಲ್ಲಿದೆ ಒಂದು ಬ್ಯಾಡ್ಜಿಂಗು ಬೊಲೆರೋ LX ಅಂತ. ಸೊ ಪ್ರಾಡ್ 4x4. So ಈ ಫ್ರಂಟಲ್ಲಿ ನೀವೇನು ಬಂಪರ್ ನೋಡ್ತಾ ಇದ್ದೀರಲ್ಲ, ಇದು ಬಂದು ಪ್ರಾಡ್ ಬ್ರ್ಯಾಂಡಿಂದ ಆಗಿರುತ್ತೆ, 4x4. ಇಲ್ಲಿದೆ ನೋಡಿ, ಪ್ರಾಡ್ 4x4. So ಇದು one of the toughest bumpers ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಕಂಪ್ಲೀಟು ಕಬ್ಬಣದಿಂದ ಮಾಡಿರೋದು, ಡೈರೆಕ್ಟ್ ಚಾರ್ಸಿಗೆ ಫಿಟ್ ಆಗಿರುತ್ತೆ. ಇಲ್ಲಿದೆ ನೋಡಿ. ಸೊ ಯಾವುದೇ ಥರ ಇಂಪ್ಯಾಕ್ಟ್ಸ್ ಆಗಲಿ ತುಂಬ ಈಸಿಯಾಗಿ ತೊಗೊಳುತ್ತೆ. ಹಾಗೂ ಈ ಬಂಪರ್ ಹಾಕ್ಸ್ಕೊಳೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ ಎಷ್ಟು ಕ್ಲಿಯರಾಗಿ ಸಿಗ್ತಾ ಇದೆ ನಿಮಗೆ ಅಲ್ವಾ. ಸೊ ಆಫ್ ರೋಡೆಲ್ಲ ಹೋಗಬೇಕು ಅಂದರೆ ತುಂಬ ಈಸಿಯಾಗಿರುತ್ತೆ. ಬೇಸಿಕ್ಲಿ ಇದೊಂದು ಗಾಡಿ T8 ಪರ್ಫಾರ್ಮೆನ್ಸಿಂದ ಟ್ಯೂನ್ ಆಗಿದೆ. ಹಾಗೂ ಎಕ್ಸಾಸ್ಟ್ ನೋಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ ಗಾಡಿ ಇದು. ಎಕ್ಸಾಸ್ಟ್ ನೋಟ್ ಕೂಡ ತೋರಿಸ್ತೀನಿ. ಫಸ್ಟು ಹಿಂದ್ಗಡೆ ಹೋಗಿ ನೋಡೋಣ. ಹಿಂದ್ಗಡೆ ಇರೋರಿಗೂ ಕೂಡ, ಇಲ್ಲಿ ಕೂತ್ಕೊಂಡಿರೋರಿಗೂ ಒಂದು ಒಳ್ಳೆ ವೆಂಟಿಲೇಷನ್ಸ್ ಇದೆ. ಯಾವ್ದಂತ ಕೇಳಿದ್ರೆ ನೋಡಿ, ಈ ಡೋರ್ನ ನಾವು ಓಪನ್ ಮಾಡ್ಕೊಬೋದು, ಲಾಸ್ಟ್ ರೋಲಿರೋಂಥ ಡೋರ್ನ.
Oh my god, what is this ಅಂತ ನೀವು ಕೇಳ್ಬೋದು. ಎಸ್, ಇವರು ಇಲ್ಲಿ ಹಿಂದ್ಗಡೆ ಇದಕ್ಕೆ ಒಂದು ಕಲ್ಲನ್ನು ಕೂರಿಸ್ಕೊಂಡಿದ್ದಾರೆ. ಏನಕ್ಕೆ ಅಂದರೆ ಸಸ್ಪೆನ್ಷನ್ಸ್ ಕೂಡ ಅಪ್ಗ್ರೇಡ್ ಆಗಿದೆ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ವೆಯ್ಟ್ ಹಾಕಿದ್ರೆ ಕರೆಕ್ಟಾಗಿ ಸಸ್ಪೆನ್ಷನ್ ಅಡ್ಜಸ್ಟ್ ಆಗಲಿ ಅಂತ, ಸ್ವಲ್ಪ ಸ್ಮೂತ್ ಆಗಬೇಕು ಬೇಸಿಕ್ಲಿ. ಸೊ ಅದಕ್ಕೋಸ್ಕರ ಈ ಒಂದು ಕಲ್ಲನ್ನ ಇಟ್ಕೊಂಡಿದ್ದಾರೆ ಇಲ್ಲಿ, ಸ್ವಲ್ಪ ಭಾರ ಬೀಳಲಿ ಅಂತ ಇಟ್ಟಿದ್ದಾರೆ. ಸೊ ನಾನಿವಾಗ ಈ ಗಾಡಿನ ಆಫ್ ರೋಡ್ ತೊಗೊಂಡು ಹೋಗ್ತಾ ಇದ್ದೀನಿ. ಆಫ್ ರೋಡಲ್ಲಿ ಜಾಸ್ತಿ ಏನು ಎದುರ್ಸೋಕ್ಕಾಗಲ್ಲ, ಯಾಕೆಂದರೆ ಕಲ್ಲಿರೋದ್ರಿಂದ ಜಾಸ್ತಿ ಎತ್ತಾಕೋಕ್ಕಾಗಲ್ಲ. ಬಟ್ ಇಲ್ಲ ಅಂದಿದ್ರೆ ನೆಕ್ಸ್ಟ್ ಲೆವೆಲ್ ಆಫ್ ರೋಡ್ ಮಾಡ್ಬೋದು. ಸೊ ಬನ್ನಿ ಸ್ನೇಹಿತರೆ, ಎಕ್ಸಾಸ್ಟ್ ನೋಟ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಕೀ ಎಷ್ಟು ಸಿಂಪಲ್ ಆಗಿದೆ ನೋಡಿ, ಮಹೀಂದ್ರದು ಕೀ. ಇವತ್ತಿಗೆ ಮಹೀಂದ್ರ ಯಾವ ಥರ ಇದೆ, ಈಗಿನ ಕಾಲದಲ್ಲಿ ಮಹೀಂದ್ರ ಹೆಂಗಿದೆ ಅಂತ ನೋಡೋದಾದರೆ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ? ಕೇಳಿಸ್ಕೊಂಡ್ರಾ ಮೇಡಮ್? ಇಟ್ಕೊಳ್ಳಿ ಇದೊಂಚೂರು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ಇದೆ ಎಕ್ಸಾಸ್ಟ್ ನೋಟು. ಎಕ್ಸಾಸ್ಟ್ ಪೈಪಿಂದ ಹಿಡಿದು ಎಲ್ಲ ಕಂಪ್ಲೀಟ್ ಸಿಸ್ಟಮ್ನೇ ಚೇಂಜ್ ಮಾಡಿದ್ದಾರೆ ಇವರು. ಸೊ ಇನ್ನೇನು ತಡ ಸ್ನೇಹಿತರೆ, ಗಾಡಿ ಬಗ್ಗೆ ಆಲ್ಮೋಸ್ಟ್ ಆಲ್ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಬಟ್ ಇದ್ರದ್ದು ಆಫ್ ರೋಡ್ ಮಾಡಿಕೊಂಡು ಸ್ವಲ್ಪ ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋಣ. Stay tuned. 4x4 low activate ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಕ್ಲಚ್ ಬಿಟ್ಟಿದ್ದೀನಿ. ಕ್ಲಚ್ಚು, ಬ್ರೇಕು, ಆಕ್ಸಿಲೇಟರ್ ಯಾವುದು ನಮ್ಮ ಅಪ್ಪಂದಲ್ಲ ಅಂತ ಹೇಳಿ ಬಿಟ್ಬಿಟ್ಟಿನಿ. ಗಾಡಿ ನೋಡಿ ಹೆಂಗ್ ಮೂವ್ ಆಗ್ತಿದೆ ನಿಧಾನಕ್ಕೆ, ಈ ಏಡಿಗಳು ಮೂವ್ ಆಗುತ್ತಲ್ಲ ಹಂಗೆ ನೋಡಿ.
ಹೋಗುತ್ತೆ,
ಸೊ ಅಪ್ಪಿದ್ರು ಹತ್ತತ್ತೆ ಇವಾಗ ನೋಡಿ. ಈ ಒಂದು ಕಾರ್ನರ್ ನಾನು ನಿಮಗೆ ಜಸ್ಟ್ ತೋರಿಸ್ತಾ ಇರೋದು ನೋಡಿದ್ರಾ? ನೋಡಿ, ಅಪ್ಪಿಲ್ ಇದ್ರು ನೋಡಿ, ಅಪ್ಪಿದ್ರು ಆರಾಮಾಗಿ ಹತ್ತತ್ತೆ ಒಟ್ಟಿನಲ್ಲಿ.
ನಿಧಾನಕ್ಕೆ ಹತ್ತುತ್ತೆ.
ಸ್ನೇಹಿತರೆ ನೋಡಿದ್ರಲ್ಲ, ಈ ತರ ಏನಂತಾರೆ ಫಸ್ಟ್ ಗೇರ್ ಹಾಕೊಂಡ್ಬಿಡೋಣ. ಸೊ ಈ ತರ ಒಂದು ಆಫ್ ರೋಡ್ ಅಲ್ಲೆಲ್ಲ ನೋಡಿ, ಈ ತರ ಎಲ್ಲ ಹತ್ಸಿ ಇಳಿಸೋದೆಲ್ಲ ಮಾಡ್ಬೋದು. ಸೊ ಇಲ್ಲಿ ಟಚ್ ಆಗೋ ಸಾಧ್ಯತೆಗಳು ಇದೆ ಅನ್ಸುತ್ತೆ ಅಲ್ಲ, ನೋಡಬಿಡೋಣ, ಸ್ಪೀಡಾಗಿ ಹೋಗ್ಬಿಡೋಣ ಅಷ್ಟೇ.
ಅಯ್ಯಯ್ಯಯ್ಯ. ಹ್ಮ್.
ನೈಸ್.
ಓ, ಎಲ್ಲೂ ಟಚ್ ಆಗಿಲ್ಲ ನೋಡಲ್ಲ, ಆರಾಮಾಗಿ ಹೋಯ್ತು ಗುರು. ಇವಾಗ ಇಲ್ಲಿ
ಇವಾಗ ನೆಕ್ಸ್ಟ್ ಮಜಾ ಇದೆ. ನಾನು ಆಚೆ ಹೋಗಿ ತೆಗಿತೀನಿ.
ಅಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಇದು ನಚ್ಚಲ್ ಮಜಾ.
ನಾನು ಆಚೆ
ಯಾಕಂದ್ರೆ ಇದು ನೋಡಿ ಹಿಂಗ್ ಹೋದ್ರೆ ಓ
ಇರ್ರಿ, ನಾನು ಆಚೆ ಹೋಗಿ ವಿಡಿಯೋ ಮಾಡ್ತೀನಿ ಬ್ರೋ.
ಹೆಂಗಿದೆ, ಸೀಸಾ ಸೀಸಾ ಆಡ್ಬೋದು ನೋಡಿ. ಇನ್ನೊಂದ್ಸತಿ ನೋಡ್ತೀನಿ.
ಅದಕ್ಕೆ ಹೇಳಿದ್ದು ಗಟ್ಟಿಗೆ ಹಿಡ್ಕೊಳ್ಳಿ, ನಿಮ್ದೆಲ್ಲ ಉದುರ್ತದೆ ಅಂತ. ಓಕೆ, ಸೊ ಎಂಡ್ ಮಾಡೋಣ ಅಂತವ್ರೆ, ಎಂಡ್ ಮಾಡೋಣ. ಸೊ ಇವತ್ತು ಒಂದು ಕ್ರೇಜಿ ಡೇ ಆಗಿತ್ತು. ನಿಮಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀವಿ, ಹೇಳಿದ್ದೀವಿ. ಜೊತೆಗೆ ಬೊಲೆರೋ ಅಲ್ಲಿ ಕ್ರೇಜಿ ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತು.
ಆಫ್ ರೋಡು
ಆಫ್ ರೋಡಿಂಗ್ 4x4 ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ಕರ್ಕೊಂಡೋಗಿದ್ರು. ಸಕ್ಸಸ್ ಆಗಿದೆ. ಫಸ್ಟ್ ಹ್ಯಾಂಡ್ ಸೀಟ್ ಬೆಲ್ಟ್ಸ್ ಅಂದಂಗೆ ಸೀಟ್ ಬೆಲ್ಟ್ ಹಾಕೊಳ್ಳೋಕೆ ಆಗದಿಲ್ಲ ಅಂದ್ರೂ ಪರವಾಗಿಲ್ಲ, ಸೇಫಾಗಿ ಕರ್ಕೊಂಬಂದು ಲ್ಯಾಂಡ್ ಮಾಡಿದ್ದಾರೆ.
ಹೌದು,
ಸೊ ನೀವು ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಟ್ರೈಬಲ್ ಅಡ್ವೆಂಚರ್ಗೆ ಬನ್ನಿ.
ಎಸ್
ಎಲ್ಲ ಈ ಥರ ಅಡ್ವೆಂಚರ್ಸ್ನ ಮಾಡ್ತಾ ಇರಬೇಕು. ಕಷ್ಟಪಟ್ಟು ಕಾಂಟೆಂಟ್ ಕ್ರಿಯೇಟರ್ಸ್ ಇಷ್ಟೆಲ್ಲ ಎಫರ್ಟ್ ಹಾಕಿ ನಿಮ್ಮ ಕಾಂಟೆಂಟ್ ಕೊಡ್ತಾ ಇರ್ತಾರೆ, ಅಂಥವ್ರಿಗೆ ಸಪೋರ್ಟ್ ಮಾಡಿ.
ಎಸ್, ಅಷ್ಟೇ ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಸೈನಿಂಗ್ ಆಫ್ ನಿಮ್ಮ 69 the wanderlust ಹಾಗೂ ಪಯಣ ವಿತ್ ಸ್ವಾತಿ.
ಟಾಟಾ.